ಸುಡುವ ಬಿಸಿಲು ಲೆಕ್ಕಿಸದೆ ಪ್ರವಾಸಿಗರು ಕಡಲ ತೀರಗಳಿಗೆ ಲಗ್ಗೆ ಇಟ್ಟಿದ್ದು, ಗೋಕರ್ಣದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರ ಆಗಮನ ಮುಂದುವರೆದಿದೆ. ಕಳೆದ ಹಲವು ದಿನಗಳಿಂದ ಇಲ್ಲಿಗೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುತ್ತಿದ್ದು, ರವಿವಾರ ಮತ್ತಷ್ಟು ಜಾಸ್ತಿಯಾಗಿದೆ.
ರಾಜ್ಯದ ವಿವಿಧೆಡೆ ಮತ್ತು ಹೊರರಾಜ್ಯದವರು, ವಿದೇಶಿಗರು ಸಹ ಕಡಲ ತಡಿಯಲ್ಲಿ ಮೋಜು ಮಸ್ತಿಯಲ್ಲಿ ತೊಡಗಿದ್ದು, ಇವರನ್ನ ನಿಯಂತ್ರಿಸಲು ಜೀವರಕ್ಷಕ ಸಿಬ್ಬಂದಿ ಶ್ರಮಿಸುತ್ತಿದ್ದಾರೆ. ವಾರಾಂತ್ಯದ ರಜೆಗೆ ಬರುವ ಯುವ ಸಮುದಾಯದವರ ಸಂಖ್ಯೆಯೂ ಹೆಚ್ಚಳವಾಗಿದ್ದು, ಬಾಡಿಗೆ ಬೈಕ್ ತೆಗೆದುಕೊಂಡು ಅತ್ತಿತ್ತ ಓಡಾಡುವ ಕಾರಣ ಬೈಕ್ ಬಾಡಿಗೆಗೆ ನೀಡುವ ಅಂಗಡಿಗಳು ಹೆಚ್ಚಾಗಿದ್ದು, ವ್ಯಾಪಾರವೂ ಜೋರಾಗಿದೆ. ಇನ್ನು ಬೆಂಗಳೂರಿನಿಂದ ಬರುವ ಖಾಸಗಿ ಬಸ್ ಹೆಚ್ಚಾಗಿದ್ದು, ಈ ಮೊದಲು ಇದ್ದ ಬೆರಳೆಣಿಕೆಯ ಸಾರಿಗೆ ಸೇವೆ ಬದಲಾಗಿ ಹತ್ತಕ್ಕೂ ಹೆಚ್ಚು ವಿವಿಧ ಕಂಪನಿಗಳ ಬಸ್ ಸಂಚರಿಸುತ್ತಿವೆ. ಒಟ್ಟಾರೆ ಪ್ರವಾಸಿಗರನ್ನ ನಂಬಿ ನಡೆಸುವ ಉದ್ಯಮ ವ್ಯಾಪಾರಗಳು ಜೋರಾಗಿ ನಡೆದಿದ್ದು, ವ್ಯಾಪಾರಸ್ಥರು ಒಳ್ಳೆಯ ಆದಾಯ ಗಳಿಸುವ ನಿರೀಕ್ಷೆಯಲ್ಲಿದ್ದಾರೆ.
ಭಟ್ಕಳದಲ್ಲಿ ಮಾವಳ್ಳಿ ಎರಡು ಗ್ರಾಮ ಪಂಚಾಯತ್ ಅಧ್ಯಕ್ಷ, ಬಿಜೆಪಿ ಪ್ರಮುಖ ರಾಘವೇಂದ್ರ ನಾಯ್ಕ್ ಸೇರಿದಂತೆ ವಿವಿಧ ಪಕ್ಷಗಳ ಹತ್ತಕ್ಕೂ ಹೆಚ್ಚು ಪ್ರಮುಖರು ಭಟ್ಕಳ ಹೊನ್ನಾವರ ಕಾಂಗ್ರೆಸ್ ಅಭ್ಯರ್ಥಿ ಮಂಕಾಳ್ ವೈದ್ಯರ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಂಡರು.
ಭಟ್ಕಳ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಭ್ಯರ್ಥಿ ಮಂಕಾಳ್ ವೈದ್ಯ ಕಾಂಗ್ರೆಸ್ ಶಾಲು ಹೊದಿಸಿ ಅವರನ್ನ ಪಕ್ಷಕ್ಕೆ ಬರಮಾಡಿಕೊಂಡ್ರು. ರಾಘವೇಂದ್ರ ನಾಯ್ಕರೊಂದಿಗೆ ಮಾವಳ್ಳಿ ದೀವಗೇರಿಯ ಕಾಂತಾ ನಾಯ್ಕ್, ಮಂಜುನಾಥ್ ನಾಯ್ಕ್, ಸಂತೋಷ್ ನಾಯ್ಕ್, ರಾಜು ನಾಯ್ಕ್, ತುಳಸಿದಾಸ್ ನಾಯ್ಕ್, ವಸಂತ್ ನಾಯ್ಕ್, ದಿನೇಶ್ ಹರಿಕಾಂತ್, ಸೀತಾರಾಮ್ ದೇವಡಿಗ ಮಾವಳ್ಳಿ, ಕುರಂದೂರಿನ ಗಣೇಶ್ ದೇವೇಂದ್ರ ನಾಯ್ಕ್ ಹಾಗೂ ಮಾವಳ್ಳಿಯ ಸಿಲ್ವಿಸ್ಟಾರ್ ಕಾಂಗ್ರೆಸ್ ಸೇರ್ಪಡೆಯಾದ ಪ್ರಮುಖರಾಗಿದ್ದಾರೆ. ಕಾಂಗ್ರೆಸ್ ಸೇರ್ಪಡೆಗೊಂಡ ಮಾವಳ್ಳಿ ಎರಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಘವೇಂದ್ರ ನಾಯ್ಕ್ ಮಾತನಾಡಿ, ಮಂಕಾಳ್ ವೈದ್ಯರು ಶಾಸಕರಾಗಿದ್ದಾಗ ಮಾಡಿರುವ ಅಭಿವೃದ್ಧಿ ಕಾರ್ಯವನ್ನ ನೋಡಿ ನಾನು ಕಾಂಗ್ರೆಸ್ ಸೇರ್ಪಡೆಯಾಗ್ತಿದ್ದೇನೆ. ಮಂಕಾಳ್ ವೈದ್ಯ ಯಾವತ್ತೂ ಜಾತಿ ಭೇದ ಮಾಡಿಲ್ಲ, ಎಲ್ಲರನ್ನ ಒಟ್ಟಿಗೆ ಕರೆದುಕೊಂಡು ಹೋಗುವ ಶಕ್ತಿ ಮಂಕಾಳರಿಗೆ ಇದೆ ಎಂದರು.
ಮಂಕಾಳಣ್ಣನ ಅಭಿವೃದ್ಧಿ ನೋಡಿ, ಈ ಹಿಂದೆ ಕಳೆದ ಐದು ವರ್ಷದ ಹಿಂದೆ ಏನ್ ಅಭಿವೃದ್ಧಿ ಮಾಡಿದ್ರು, ಆ ಅಭಿವೃದ್ಧಿ ನೋಡಿ ನಾನು ಇವತ್ತು ಮಂಕಾಳಣ್ಣನ ಪಕ್ಷಕ್ಕೆ ಸೇರ್ತೀನಿ. ಯಾಕಂದ್ರೆ ಮನುಷ್ಯನಿಗೆ ಆರಾಮಿಲ್ಲದಾಗ ಹೇಗೆ ಡಾಕ್ಟರ್, ಮನುಷ್ಯರಿಗೆ ಬಡ ಕುಟುಂಬಕ್ಕೆ ಸಂಕಷ್ಟ ಬಂದಾಗ ವೈದ್ಯರು ನೆನಪಾಗ್ತಾರೆ, ಶ್ರೀಯುತ ಮಂಕಾಳೇಶ್ವರ. ಹಾಗಾಗಿ ಈ ನಾಲ್ಕೂವರೆ ವರ್ಷ ನಮ್ಮ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಜನತೆ ಏನ್ ಪಶ್ಚಾತ್ತಾಪ ಪಟ್ಟಿದ್ರು, ಯಾಕಂದ್ರೆ ನಾವು ಹಿಂದೆ ತಪ್ಪು ಮಾಡಿದೀವಿ, ಏನ್ ಪಶ್ಚಾತ್ತಾಪ ಪಟ್ಟಿದ್ರು ಆ ಪಶ್ಚಾತ್ತಾಪವನ್ನ ಇಂದು ಎಲ್ಲ ಮನೆ ತಾಯಂದಿರು, ಅಣ್ಣ ತಮ್ಮಂದಿರು ಹಾಗೂ ಎಲ್ಲ ಅಭಿಮಾನಿ ಬಳಗದವರು ಸಹ ಎಲ್ಲರ ಕಿವಿಯಲ್ಲೂ, ನಾನು ಈಗ ನಾನು ಕೇಳಿದ ಪ್ರಕಾರ ಎಲ್ಲರ ಕಿವಿಯಲ್ಲೂ, ಎಲ್ಲರ ಬಾಯಲ್ಲೂ ಶ್ರೀಯುತ ಮಂಕಾಳೇಶ್ವರ ವೈದ್ಯರನ್ನು ಅತ್ಯಂತ ಬಹುಮತದಿಂದ ಗೆಲ್ಲಿಸಬೇಕಂತ ಹೇಳ್ತಿದ್ದಾರೆ. ಅದೇ ರೀತಿ
ಬೇರೆ ಪಕ್ಷಗಳ ಮುಖಂಡರ ಕಾಂಗ್ರೆಸ್ ಸೇರ್ಪಡೆಯಿಂದಾಗಿ ಕಾಂಗ್ರೆಸ್ ಆಸ್ತಿ ಏರಿಕೆಯಾಗಿದೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಮಂಕಾಳ್ ವೈದ್ಯ ಹೇಳಿದರು. ನಾನು ಶಾಸಕನಾಗಿದ್ದಾಗ ಹತ್ತಾರು ಸೇತುವೆ, ಬಸ್ ನಿಲ್ದಾಣ, ತಾಲೂಕಾಡಳಿತ ಸೌಧವನ್ನ ನಿರ್ಮಿಸಲಾಗಿತ್ತು. ಈಗಿನ ಸರ್ಕಾರ ಭಟ್ಕಳ ಬಸ್ ನಿಲ್ದಾಣದ ಜಾಗವನ್ನೇ ಖಾಸಗಿಯವರಿಗೆ ಮಾರಿಬಿಟ್ಟಿದೆ. ಅದಕ್ಕೆ ಈಗಿನ ಶಾಸಕರೇ ಕಾರಣರಾಗಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ದಿನಕ್ಕೊಂದರಂತೆ ಸುಳ್ಳು ಸುದ್ದಿ ಹರಿಬಿಡಲಾಗುತ್ತಿದ್ದು, ಸಾಮಾಜಿಕ ಜಾಲತಾಣವನ್ನ ತೆರೆದು ನೋಡುವಂತಹ ಪರಿಸ್ಥಿತಿ ಇಲ್ಲವಾಗಿದೆ ಎಂದರು.
ಜಾಸ್ತಿ ಆಗಿರ್ಬೋದು, ಯಾಕೆಂದ್ರೆ ಇವರು ಆಮಿಗತಿಯಲ್ಲಿ ಮಾಡೋದು ಉದ್ಘಾಟನೆ, ಇದು ಏನು ಗುದ್ಲಿ ಪೂಜೆ ನಾವೇ ಮಾಡಿದ್ದು. ದಯವಿಟ್ಟು ವಿನಂತಿ ಮಾಡ್ಕೊಳ್ತೇನೆ, ಬರೀ ಸುಳ್ಳು ಹೇಳುದು, ವಾಟ್ಸಪ್ ಫೇಸ್ಬುಕ್ ನೋಡುವ ಪರಿಸ್ಥಿತಿ ಇಲ್ಲ ಅಂತ ಕೆಟ್ಟ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ. ಹಾಗಾಗಿ ಹೇಳಲಿಕ್ಕೆ ಬೇಕಾದಷ್ಟು ಉಂಟು, ಏನು ಮಾಡೋದಿಲ್ಲ. ಮಾಡಿದ್ದೇನಾದ್ರೂ ಇದ್ರೆ ಹೇಳಿ, ಏನು ಏನು ಅವಶ್ಯಕತೆ ಇದೆ ಈ ಕ್ಷೇತ್ರಕ್ಕೆ ಮಾಡಿದ್ದೇನೆ ನಾನು. ರೋಡ್ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಮುಂಡೊಳ್ಳಿ ಬ್ರಿಡ್ಜು ನಾವೇ ಮಾಡಿದ್ದೆ ಅಂತ ಹೇಳಿದ್ರು ಹೇಳಿದ್ರು ಹೇಳಲಿಕ್ಕೆ ಬರ್ತದೆ. ಅದೊಂದು ಹೇಳಲಿಕ್ಕಿಲ್ಲ, ಹಿಂಜಲಿ ಬ್ರಿಡ್ಜ್ ಒಂದು ಹೇಳಲಿಕ್ಕಿಲ್ಲ. ಯಾಕೆಂದ್ರೆ ಪತ್ರಕರ್ತರೆಲ್ಲ ಬಂದು ನಮ್ಮ
ನಾನು ಕಾಂಗ್ರೆಸ್ ಪಕ್ಷದ ಗೆಲುವಿಗಾಗಿ ಶ್ರಮಿಸುತ್ತಿರುವ ಕಾರಣಕ್ಕೆ ಸಂಬಂಧ ಇಲ್ಲದ ವಿಷಯವನ್ನ ಇಟ್ಟುಕೊಂಡು ಅಧಿಕಾರಿಗಳು ನನಗೆ ಒಂದು ವಾರದಲ್ಲಿ ಉತ್ತರಿಸುವಂತೆ ನೋಟಿಸ್ ನೀಡಿದ್ದಾರೆ ಎಂದು ಕಾಂಗ್ರೆಸ್ ಹಿರಿಯ ಮುಖಂಡ, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಎಲ್ಎಸ್ ನಾಯ್ಕ್ ಆರೋಪಿಸಿದ್ದಾರೆ. ಇಂತಹ ನೋಟಿಸ್ಗಳಿಂದ ನನ್ನನ್ನ ಬೆದರಿಸಲು ಸಾಧ್ಯ ಇಲ್ಲ ಎಂದು ನುಡಿದರು.
ಬಿಜೆಪಿಯ ಸುಳ್ಳು ಮಾತಿಗೆ, ಕಳ್ಳ ಬೆದರಿಕೆಗೆ ಹೆದರದಿರಿ. ಯಾಕಂತಂದ್ರೆ ಅವರ ಬಂಡವಾಳವೇ ಅದು, ಸುಳ್ಳನ್ನು ಹೇಳೇ ದಡ ಮುಟ್ಟುದು. ಇನ್ನು ಅದಕ್ಕಿಂತ ಹೆಚ್ಚಾಗಿ ಕೆಲವು ಬೆದರಿಕೆ ಹಾಕುವಂತವರಿಗೆ ಬೆದರಿಕೆ ಹಾಕುದು, ಏಯ್ ನಾವು ಬರ್ತೇವೆ, ಮುಂದೆ ನೋಡ್ಕೊಳ್ತೇವೆ ನಿಮ್ಮನ್ನ, ಅಲ್ಲಿವರೆಗೆ ಬಂದ್ಬಿಟ್ಟಿದೆ. ನನಗೆ ಒಂದಿಷ್ಟು ನನ್ನ ನೋಟಿಸ್ ಬಂದಿದೆ ಡಿಪಾರ್ಟ್ಮೆಂಟ್ನಿಂದ. ಡಿಪಾರ್ಟ್ಮೆಂಟ್ನಿಂದ ನಿಮಗೆ.
ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಜಯಶ್ರೀ ಮೊಗೇರ್, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಅಬ್ದುಲ್ ಮಸೀದ್, ಭಟ್ಕಳ ಕಾಂಗ್ರೆಸ್ ಹಿಂದುಳಿದ ವರ್ಗದ ಅಧ್ಯಕ್ಷ ವಿಷ್ಣು ದೇವಾಡಿಗ, ಸುಬ್ರಾಯ ನಾಯ್ಕ್ ಬೆಟ್ಕೂರ್, ನಾರಾಯಣ್ ನಾಯ್ಕ್ ಯಲ್ವಡಿಕವೂರ್, ಭಟ್ಕಳ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಯನ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಸುರೇಶ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು.
ಯಲ್ಲಾಪುರ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಪ್ರಚಾರಕ್ಕೆ ತೆರಳುತ್ತಿರುವ ಕಾರ್ಯಕರ್ತರಿಗೆ ವಾಟ್ಸ್ಆಪ್ ಆನ್ಲೈನ್ ಕರೆ ಮಾಡಿ ಬೆದರಿಕೆ ಒಡ್ತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಬಸವರಾಜ್ ಸಂಗಮೇಶ್ವರ ಬಿಜೆಪಿ ವಿರುದ್ಧ ಆರೋಪಿಸಿದರು.
ರವಿವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡ್ತಿದ್ರು. ಪ್ರಚಾರಕ್ಕೆ ತೆರಳುತ್ತಿರುವವರಿಗೆ ಆನ್ಲೈನ್ ಕರೆ ಮಾಡಿ ನೀವು ವಿಎಸ್ ಪಾಟೀಲ್ ಪರ ಪ್ರಚಾರಕ್ಕೆ ತೆರಳುತ್ತಿದ್ದೀರಿಯಂತೆ, ನಾವು ಗೆಲುವು ಸಾಧಿಸಿದ ನಂತರ ನಿಮ್ಮನ್ನ ನೋಡಿಕೊಳ್ತೇವೆ ಎಂದು ಕಾರ್ಯಕರ್ತರಿಗೆ ಧಮಕಿ ಹಾಕ್ತಿದ್ದಾರೆ. ಇದಕ್ಕೆ ನಾವು ಹೆದರಿಕೊಳ್ಳೋದಿಲ್ಲ. ಅಭಿವೃದ್ಧಿ ಕಾರ್ಯ, ತತ್ವ ಸಿದ್ಧಾಂತಗಳನ್ನ ಹೇಳಿ ಜನರ ಬಳಿ ಮತ ಕೇಳೋದು ಒಳ್ಳೆಯದು. ಮತ್ತೆ ಇದೇ ರೀತಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತೊಂದರೆ ಉಂಟು ಮಾಡಿದ್ರೆ ನಮ್ಮೆಲ್ಲ ಕಾರ್ಯಕರ್ತರನ್ನ ಕರೆದುಕೊಂಡು ಬೀದಿಗೆ ಇಳಿಯೋದು ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಸಿದರು. ಮಾಜಿ ಶಾಸಕ ಪುತ್ರ ಬಾಪುಗೌಡ ಪಾಟೀಲ್ ಮಾತನಾಡಿ, ಬಿಜೆಪಿಯಿಂದ ಬರುವಂತಹ ಕಾರ್ಯಕರ್ತರು ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಅನುಭವಿ ರಾಜಕಾರಣಿಯಾದವರು ಇಂತಹ ಮಟ್ಟಕ್ಕೆ ಇಳಿಯಬಾರದು. ಅವರ ಅಭಿವೃದ್ಧಿ ಕಾರ್ಯಗಳನ್ನ ಹೇಳಿಕೊಂಡು ಪ್ರಚಾರ ಮಾಡಿಕೊಳ್ಳಲಿ ಎಂದರು.
ಇವತ್ತು ಯಲ್ಲಾಪುರ ಕ್ಷೇತ್ರದಲ್ಲಿ ಏನು ನಡೀತಾ ಇದೆ ಅಂತ ಹೇಳಿದ್ರೆ, ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗಿ ನಿರ್ಭಯವಾಗಿ ಯಾರು ಪ್ರಚಾರಕ್ಕೆ ಹೋಗ್ತಾರ ಅವರಿಗೆ ವಾಟ್ಸಪ್ ಆನ್ಲೈನ್ ಕಾಲ್ಗಳನ್ನು ಮಾಡಿ ನೀವು ವಿ ಎಸ್ ಪಾಟೀಲ್ರ ಜೊತೆ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಂತೆ, ಮುಂದಿನ ದಿನಮಾನಗಳಲ್ಲಿ ನಾವು ಆರಿಸಿ ಬಂದ್ರೆ ನಿಮ್ಮನ್ನು ನೋಡ್ಕೊಡ್ತೀವಿ, ನಿಮ್ಗೆ ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ ಧಮಕಿ ಕೊಡುವಂಥ ವ್ಯವಸ್ಥೆ ಹತ್ತಾರು ಕಾಲ್ಗಳು ನಮ್ಮ ಕಾರ್ಯಕರ್ತರಿಗೆ ಈಗಾಗಲೇ ಬರ್ತಾ ಇದ್ದಾವೆ. ನಾವು ಅದು ಊಹಾಪೋಹಗಳಿಗೆ ನಾವು ಎದುರುವಂಥ ಅವಶ್ಯಕತೆಗಳಿಲ್ಲ. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರ್ತೈತಿ. ವಿ ಎಸ್ ಪಾಟೀಲ್ರೇ ಕಾಂಗ್ರೆಸ್ ಪಕ್ಷದಿಂದ ಇಲ್ಲಿ ಶಾಸಕರಾಗ್ತಾರೆ. ನಾವು ಇದುವರೆಗೂ ಯಾವ ಒಬ್ಬ ಕಾರ್ಯಕರ್ತನಿಗೂ ಸಹ ಯಾವುದೇ ಪಕ್ಷದವಾಗಿರ್ಬೋದು, ವಿ ಎಸ್ ಪಾಟೀಲ್ ಇದುವರೆಗೆ ಧಮಕಿ ಕೊಡೋದಾಗ್ಲಿ ಅವ್ರಿಗೆ ನೋವು ಉಂಟು ಮಾಡೋದಾಗ್ಲಿ ಯಾವುದೂ ಇದುವರೆಗೂ ಮಾಡಲಿಲ್ಲ. ನಾವು ಮುಂದೆ ಸಹ ಅದನ್ನೇ ಮಾಡ್ತೀವಿ. ಅವರು ಅದನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಅಂತ ಒಂದು ಕಾರ್ಯದಲ್ಲಿ ಅವ್ರು ಇಳಿಬಾರ್ದು, ಅಂತ ಕ್ಷುಲ್ಲಕ ರಾಜಕಾರಣವನ್ನು ಮಾಡಬಾರ್ದು. ಅವ್ರ ಯೋಗ್ಯತೆಗೆ ಅದು ಶೋಭೆ ತರುವಂತದ್ದಲ್ಲ. ಅವ್ರೇನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಯಾರ, ಅವ್ರೇನು ತತ್ವ ಸಿದ್ಧಾಂತದೊಳಗೆ ನಡೆಯಕತ್ತಾರ. ಹತ್ತು ವರ್ಷ ಅವ್ರ ಕೈಯಲ್ಲಿ ಇವತ್ತು ಯಲ್ಲಾಪುರ ವಿಧಾನಸಭಾದ ಆಡಳಿತವನ್ನು ಕೊಟ್ಟಾರ ಜನರು. ಆ ಜನರ ಅಭಿವೃದ್ಧಿ ಕಾರ್ಯಗಳನ್ನು ಹೇಳಿ ಅವ್ರ ಮತ ಕೇಳೋದು ಬಹಳ ಸೂಕ್ತವಾದಂಥ ವಿಚಾರ. ಒಂದಾನ ವೇಳೆ ಇದು ಮುಂದಿನ ದಿನಮಾನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಏನಾದರೂ ತೊಂದರೆ ಉಂಟು ಮಾಡಿ ಅವ್ರೇನಾದರೂ ಇದೇ ರೀತಿ ವಾಟ್ಸಾಪ್ ಕಾಲ್ಗಳನ್ನು ಮಾಡಿ ಧಮಕಿ ಹಾಕಿದ್ದೆ ಕರೆ ಆದ್ರೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರನ್ನು ತಗೊಂಡು ನಾವು ಬೀದಿಗಿಳಿಯುವಂತ ವ್ಯವಸ್ಥೆ ಬರ್ತೈತಿ ಅಂತೇಳಿ ನಾನು ಪತ್ರಿಕಾ ಮಾಧ್ಯಮದವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಮುಖಂಡ ನಾಗೇಂದ್ರ ವರದಿ ಮಾತನಾಡಿ, ಈ ಹಿಂದೆ ಶಾಲೆಯ ವಿದ್ಯಾರ್ಥಿಗಳು ದೇಣಿಗೆಗೆ ಹೋದ ಇಪ್ಪತ್ತೈದು ಮಕ್ಕಳನ್ನ ಪಕ್ಷ ಸೇರ್ಪಡೆ ಮಾಡಿಕೊಂಡು ನೂರಾರು ಕಾರ್ಯಕರ್ತರು ಸೇರ್ಪಡೆ ಎಂದು ಪತ್ರಿಕೆಗಳಲ್ಲಿ ಪ್ರಕಟಿಸುತ್ತಾರೆ. ಆದರೆ ಅವರಿಗೆ ಮತದಾನದ ಹಕ್ಕು ಕೂಡ ಇರಲಿಲ್ಲ. ಈ ಬಗ್ಗೆ ಮಕ್ಕಳಿಗೆ ಕೇಳಿದ್ರೆ, ಇಲ್ಲ ನಾವು ದೇಣಿಗೆಗೆ ಹೋಗಿದ್ದೆವು, ಆಗ ಬಿಜೆಪಿಯ ಶಾಲು ಹಾಕಿಕೊಂಡ್ರೆ ಮಾತ್ರ ದೇಣಿಗೆ ನೀಡೋದಾಗಿ ಹೆದರಿಸಿದ್ದಾರೆ ಎಂದು ಮಕ್ಕಳು ತಿಳಿಸಿದ್ರು ಎಂದು ಅವರು ಆರೋಪಿಸಿದ್ರು. ಇದಕ್ಕೂ ಮುನ್ನ ಹನುಮಾಪುರ ಗ್ರಾಮದ ಬಿಜೆಪಿ ಘಟಕ ಅಧ್ಯಕ್ಷ ಹಾಗೂ ಮುಖಂಡರು ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಪುನೀತ್ ಸಿಂಗ್, ಶಿವಪುತ್ರ, ಗಣೇಶ್ ಸುಣಗರ್, ಸೋಮಣ್ಣ ಬಿಸಕ್ಕಣ್ಣನವರ್, ಎಸ್ ಸಿದ್ದಿ, ಮಲ್ಲಿಕಾರ್ಜುನ ಸೇರಿದಂತೆ ಮುಂತಾದವರು ಇದ್ದರು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.